ಹೇ ಗೈಸ್, ತುಂಬ ಜನರು ಕೇಳ್ತಾ ಇದ್ರಿ, ಅಕ್ಕ ರೇಷನ್ ಕಾರ್ಡ್ ತಿದ್ದುಪಡಿ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿ. ಸೊ ಇದು ಆ್ಯಕ್ಚುಲಿ ಮೊಬೈಲಲ್ಲಿ ಮಾಡೋದಕ್ಕೆ ಬರಲ್ಲ, ಸೊ ನೀವು ಹೊರಗಡೆನೆ ಮಾಡಿಸ್ಬೇಕಾಗತ್ತೆ. ಸೊ ಫೈನಲಿ ಇವಾಗ ಡೇಟ್ ರಿಲೀಸ್ ಮಾಡಿದ್ದಾರೆ. ಸೊ ಏನೆಲ್ಲ ತಿದ್ದುಪಡಿ ನೀವು ಮಾಡ್ಕೋಬಹುದು, ಜೊತೆಗೆ ಎಲ್ಲಿ ಹೋಗಿ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಕೊಡಬೇಕು, ಕೊನೆಯ ದಿನಾಂಕ ಏನು, ಸೊ ಎಲ್ಲನೂ ಡೀಟೇಲಾಗಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ Aishwarya Methre ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಸೊ that ನಿಮಗೆ ಈ ಥರ ಯೂಸ್ಫುಲ್ ಇನ್ಫಾರ್ಮೇಟಿವ್ ಅಪ್ಡೇಟ್ಸ್ಗಳು ನನ್ನ ಒಂದು ಚಾನಲಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಮೊದಲಿಗೆ ಏನೆಲ್ಲ ತಿದ್ದುಪಡಿನ ನೀವು ಮಾಡಿಸ್ಕೋಬಹುದು ಇವಾಗ ಅಂತ ಹೇಳ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಯಾರ್ದಾದ್ರೂ ನೇಮ್ನ ಹೊಸದಾಗಿ ಹೆಸರನ್ನು ಸೇರಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಸೇರಿಸಬಹುದು. ಜೊತೆಗೆ ಯಾರ್ದಾದ್ರೂ ಡಿಲೀಟ್ ಮಾಡಬೇಕು ಅಂತಂದ್ರೂ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್, ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರಾದರೂ ತೀರೋಗಿದ್ದಾರೆ ಅಂತಂದರೆ ಅವ್ರದ್ದು ಡಿಲೀಟ್ ಮಾಡಿಸ್ಬೋದು. ಜೊತೆಗೆ ಯಾರಾದರೂ ಗೌರ್ಮೆಂಟ್ ಜಾಬ್ ಹತ್ತಿದೆ ಅಂತಂದರೆ ಅವ್ರದ್ದು ನೇಮ್ ಕೂಡ ಡಿಲೀಟ್ ಮಾಡಬಹುದು. ಸೊ ಈ ಥರ ಕರೆಕ್ಷನ್ಸ್ನ ನೀವು ಮಾಡೋದಕ್ಕೆ ಇವಾಗ ಅವಕಾಶವನ್ನು ಕೊಟ್ಟಿದ್ದಾರೆ. ಜೊತೆಗೆ ನಿಮ್ಮ ಒಂದು ಅಂಗನವಾಡಿ, ನ್ಯಾಯಬೆಲೆ ಅಂಗನವಾಡಿ, ಲೈಕ್ ರೇಷನ್ ಕಾರ್ಡೆಲ್ಲ ಎಲ್ಲಿ ಹೋಗಿ ನೀವು ತೊಗೊಳ್ತೀರಲ್ವ, ಸೊ ಆ ಒಂದು ಶಾಪ್ ಕೂಡ ನೀವು ಚೇಂಜ್ ಮಾಡಿಸ್ಬೇಕು ಅಂತಂದರೂ ಕೂಡ ಮಾಡ್ಕೋಬೋದು. ಇವಾಗ ಸಾಕಷ್ಟು ಜನರು ಒಂದು ಮನೆಯಿಂದ ಬೇರೆ ಮನೆಗೆ ಶಿಫ್ಟ್ ಆಗ್ತಾ ಇದ್ದಾರೆ ಅಂತಂದರೆ ಅವರಿಗೆ ರೇಷನ್ ಕಾರ್ಡ್ ಶಾಪ್ನ ಚೇಂಜ್ ಮಾಡಿಸ್ಬೇಕಾಗತ್ತೆ ಅಲ್ವಾ. ಸೊ ಇವಾಗ ನೀವು ರೇಷನ್ ಕಾರ್ಡ್ ಶಾಪ್ ಕೂಡ ಚೇಂಜ್ ಮಾಡಿಸ್ಕೋಬಹುದು. ಜೊತೆಗೆ ಇ ಕೆ ವೈ ಸಿ ಯಾರ್ದೆಲ್ಲ ಆಗಿಲ್ಲ ಅವರು ಇ ಕೆ ವೈ ಸಿ ಕೂಡ ಮಾಡಿಸ್ಕೋಬಹುದು. ಸೊ ಈ ಈ ಒಂದು ಆಪ್ಷನ್ಸ್ಗಳು ನೀವು ರೇಷನ್ ಕಾರ್ಡಲ್ಲಿ ಕರೆಕ್ಷನ್ನ ಮಾಡಬಹುದು ಅಂತ ಹೇಳಿರೋದು, ಓಕೆನಾ? ಸೊ ಇವಾಗ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅಂತ ನೋಡೋಣ. ಮೊದಲಿಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ಬೇಕಾಗುತ್ತೆ, ಹಾಗೆ ನಿಮ್ಮ ಒಂದು ಆಧಾರ್ ಕಾರ್ಡ್, ಜೊತೆಗೆ ನಿಮ್ಮ ಒಂದು ಮೊಬೈಲ್ ನಂಬರ್. ಈ ಮೂರು ಡಾಕ್ಯುಮೆಂಟ್ಸ್ಗಳು ಅಂದರೆ ಈ ಮೂರು ನಿಮ್ಮ ಹತ್ರ ಇರಬೇಕಾಗುತ್ತೆ ಕರೆಕ್ಷನ್ ಮಾಡಿಸೋದಕ್ಕೆ. ಆ್ಯಂಡ್ ಎಲ್ಲಿ ಹೋಗಿ ಕರೆಕ್ಷನ್ ಮಾಡಿಸ್ಬೇಕು ಅಂತಂದರೆ ನಿಮ್ಮ ಹತ್ತಿರದ ಕೇಂದ್ರವನ್ನಾಗಿರ್ಬೋದು, ಲೈಕ್ ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ ಸೆಂಟರ್ ಇರುತ್ತೆ ಅಲ್ವಾ. ಸೊ ನಿಮಗೆ ಯಾವ್ದು ಹತ್ತಿರ ಆಗುತ್ತೆ ಅಲ್ಲಿ ಹೋಗಿ ನೀವು ಈ ಒಂದು ಕರೆಕ್ಷನ್ಸ್ನ ನೀವು ಮಾಡ್ಕೋಬೋದು, ಓಕೆನಾ? ಆ್ಯಂಡ್ ಇದಕ್ಕೆ ಕರೆಕ್ಷನ್ ಮಾಡಿಸೋದಕ್ಕೆ ಸೊ ಸೆವ್ರಲ್ ಅಂದರೆ ಮೆನಿ ಟೈಮ್ಸ್ ಅವರು ಎರಡು ದಿನ ಇಲ್ಲ ಮೂರು ದಿನ ಮತ್ತು ಟೈಮಿಂಗ್ ಕೂಡ ಮೆನ್ಷನ್ ಮಾಡ್ತಾಯಿದ್ರು, ಒಂದು ಗಂಟೆ ಎರಡು ಗಂಟೆ. ಸೊ ಅಷ್ಟರ ಒಳಗಡೆನೆ ನೀವು ಮಾಡಿಸ್ಕೋಬೇಕು ಅಂತ ಇತ್ತು. ಬಟ್ ಇವಾಗ ತುಂಬಾ ಟೈಮ್ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಥರ್ಟಿ ಅಂದರೆ ಈ ತಿಂಗಳು ಪೂರ್ತಿ ತಿಂಗಳು ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಮೂವತ್ತನೇ ತಾರೀಕು ಒಳಗಡೆ, ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಒಳಗಡೆ ನೀವು ಈ ಒಂದು ಕರೆಕ್ಷನ್ಸ್ನ ಮಾಡೋದಕ್ಕೆ ಅವರು ಡೇಟ್ನ ಕೊಟ್ಟಿರೋದು, ಓಕೆನಾ? ಸೊ ಯಾರೆಲ್ಲ ಮಾಡಿಸಿಲ್ಲ ಪಟ್ ಅಂತ ಹೋಗಿ ಮಾಡಿಸಿ. ಆ್ಯಂಡ್ ಯಾರಿಗೆಲ್ಲ ಈ ಒಂದು ಇನ್ಫಾರ್ಮೇಷನ್ ಬೇಕಿತ್ತು ಸೊ ಅವ್ರಿಗೆ ಶೇರ್ ಮಾಡಿ, ಸೊ that ಅವ್ರು ಕೂಡ ಕರೆಕ್ಷನ್ ಮಾಡಿಸ್ಕೊಳ್ಳಿ. ಸೊ ವಿಡಿಯೋ ಯೂಸ್ಫುಲ್ ಅಂದರೆ ಲೈಕ್ ಮಾಡಿ. ಇದೇ ಥರ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.